ಕೊರಟಗೆರೆ ತಾಲೂಕಿನಲ್ಲಿ ಭೂ ಮಾಫಿಯಾ ಹೆಚ್ಚಾಗಿದೆ. ಅಧಿಕಾರಿಗಳ ಯಾರದೇ ಒಂದು ಭಯವಿಲ್ಲದೆ ಮರಳನ್ನ ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಬೆಟ್ಟ ಗುಡ್ಡಗಳ ಸಂಪತ್ತಿನ ಮೇಲೆ ದಂಧೆಕೋರರು ಕಣ್ಣಾಕಿರುವಂತದ್ದು. ಯಾವುದೇ ಒಂದು ಅಧಿಕಾರಿಗಳ ಭಯವಿಲ್ಲದೆ ನಿಯಮಗಳನ್ನ ಗಾಳಿಗೆ ತೂರಿ ಮರಳನ್ನ ಸಾಗಾಣಿಕೆ ಮಾಡ್ತಿದ್ದಾರೆ. ಎಸ್, ಈ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ಕೊರಟಗೆರೆ ಕ್ಷೇತ್ರದ ಬೆಟ್ಟಗುಡ್ಡದ ಸಂಪತ್ತಿನ ಮೇಲೆ ಭೂಮಾಫಿಯಾ ಕಣ್ಣು. ತುಮಕೂರಿನ ಜೆಸಿಬಿ ಮತ್ತು ಲಾರಿಗಳು ಕೊರಟಗೆರೆ ಪಟ್ಟಣದಲ್ಲಿ ಗರ್ಜನೆ ಮಾಡ್ತಾ ಇದೆ. ಅಧಿಕಾರಿಗಳು ಮನೆಗಳಿಗೆ ಸೇರಿದ ಮೇಲೆ ರಸ್ತೆಗಿಳಿದು ರಾತ್ರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ ಲೂಟಿಕೋರರು. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿಯ ಗಂಟಿಗಾನಹಳ್ಳಿಯಲ್ಲಿ ಭೂಮಾಫಿಯಾ ಹೆಚ್ಚಾಗಿದೆ. ಏನೋ ರಾತ್ರೋರಾತ್ರಿ ಕರಗಿ ಹೋಗ್ತಾ ಇದೆ ಗಂಟಿಗಾನಹಳ್ಳಿಯ ಬೆಣಸೆ ಬೆಟ್ಟದ ಸಂಪತ್ತು. ಗಂಟಿಗಾನಹಳ್ಳಿ ಬೆಣಸೆ ಬೆಟ್ಟದಿಂದ ಬೈಪಾಸಿನ ಲೇಔಟ್ಗೆ ಮಣ್ಣು ಸರಬರಾಜಾಗ್ತಿರುವಂಥದ್ದು. ಲಾರಿ ಲೋಡ್ಗೆ 3000 ಬಾಡಿಗೆಯಂತೆ ಸಾವಿರಾರು ಲೋಡ್ ಮಣ್ಣನ್ನ ಸರಬರಾಜು ಮಾಡ್ತಾ ಇದ್ದಾರೆ ಲೂಟಿಕೋರರು. ಭೂಮಾಫಿಯಾ ದಂಧೆಕೋರರಿಗೆ ಸರ್ಕಾರಿ ಅಧಿಕಾರಿಗಳ ಮೌನದ ಪರೋಕ್ಷ ಶ್ರೀರಕ್ಷೆ ಸಿಗ್ತಾ ಇದೆ. 8 ಲಾರಿ ಮತ್ತು 2 ಜೆಸಿಬಿಯಿಂದ ರಾತ್ರಿ ಇಡೀ ಬೆಟ್ಟ ಕರಗಿಸುವಂತಹ ಸಾಹಸ ನಡೀತಾ ಇರುವಂಥದ್ದು. ಕೊರಟಗೆರೆ ಕ್ಷೇತ್ರದ ಬೆಟ್ಟಗುಡ್ಡದ ಸಂಪತ್ತಿನ ಮೇಲೆ ಭೂಮಾಫಿಯಾ ಕಣ್ಣು ಬಿದ್ದಿದೆ. ಜೆಸಿಬಿ ಮತ್ತು ಲಾರಿ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ವಿಫಲರಾಗಿದ್ದಾರೆ ಅಧಿಕಾರಿ ವರ್ಗ.
ಕೊರಟ ಗಂಟಿಗಾನಹಳ್ಳಿಯ ಬೆಣಸೆ ಬೆಟ್ಟದ ಸಂಪತ್ತು ರಾತ್ರೋರಾತ್ರಿ ಕರಗಿ ಹೋಗ್ತಾ ಇದೆ. ತುಮಕೂರಿನ ಜೆಸಿಬಿ ಹಾಗೂ ಲಾರಿಗಳು ಗರ್ಜನೆಯನ್ನ ನಡೆಸ್ತಾ ಇದೆ ಕೊರಟಗೆರೆ ಪಟ್ಟಣದಲ್ಲಿ. ಕಾಮಗಾರಿಗಳ ಬೇಡಿಕೆ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಹೆಚ್ಚಾಗ್ತಾ ಇದೆ, ಇನ್ನು ಕಾಮಗಾರಿಗೆ ಬೇಕಾದಂತಹ ಕಚ್ಚಾ ವಸ್ತುಗಳು ಅಂದ್ರೆ ಸಾಮಗ್ರಿಗಳ ಬೇಡಿಕೆ ಕೂಡ ಅದೇ ರೀತಿ ಹೆಚ್ಚಾಗ್ತಿರುವಂಥದ್ದು. ಕಲ್ಲು ಮರಳು ಇದಕ್ಕೂ ಕೂಡ ಬೇಡಿಕೆ ಅತಿಯಾಗಿ ಹೆಚ್ಚಾಗಿತ್ತು. ಇನ್ನು ಮರಳನ್ನ ಸಂಗ್ರಹಣೆ ಮಾಡೋದಕ್ಕೆ ಸಂಗ್ರಹಿಸೋಕೆ ನಿರ್ದಿಷ್ಟವಾದಂತಹ ಸ್ಥಳ ಇರುತ್ತೆ. ಇಂತಹದ ಸ್ಥಳದಲ್ಲಿ ಒಂದು ಮರಳನ್ನ ಸಂಗ್ರಹಿಸಬೇಕು, ಅದಕ್ಕೆ ನೀತಿ ನಿಯಮಗಳಿರುತ್ತೆ, ಪರವಾನಗಿಯನ್ನ ಕೂಡ ಪಡೆದುಕೊಂಡಿರ್ಬೇಕು, ವಾಹನಗಳಿಗೆ ಕೂಡ ಪರವಾನಗಿ ಪಾಸ್ಗಳನ್ನ ಕೂಡ ಪಡೆದುಕೊಂಡಿರ್ಬೇಕು. ಆದ್ರೆ ಒಂದಷ್ಟು ದಂಧೆಕೋರರು ಬೆಟ್ಟ ಗುಡ್ಡಗಳ ಸಂಪತ್ತಿಗೆ ಅಂತ ಅಂದ್ರೆ ಭೂತಾಯಿಯ ಒಡಲಿಗೆ ಕನ್ನ ಹಾಕೋದಕ್ಕೆ, ಮೋಸ ಮಾಡೋದಕ್ಕೆ ಅಧಿಕಾರಿಗಳನ್ನ ಕೂಡ ಶಾಮೀಲನ್ನಾಗಿಸಿಕೊಂಡು ಜನರ ಕಣ್ಣಿಗೆ ಮಣ್ಣೆರಚೋ ಕೆಲಸವನ್ನ ಈಸಿಯಾಗಿ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯಾದಂತಹ ಕಷ್ಟ ಇಲ್ಲ, ಎಲ್ರಿಗೂ ಕೂಡ ಮೋಸ ಮಾಡಿ ಅವರು ಒಂದು ಸಂಪತ್ತು ಮಾಡೋದಕ್ಕೆ ಬೆಟ್ಟ ಗುಡ್ಡಗಳ ಸಂಪತ್ತನ್ನ ಕರಗಿಸಿ ಅವರು ಒಂದು ದುಡ್ಡನ್ನ ಹಣದ ಆಸೆಗೋಸ್ಕರ ಮಣ್ಣನ್ನ ಅಂತಾನೆ ಮಣ್ಣನ್ನ ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಯಾರಿಗೂ ಕೂಡ ಭಯವನ್ನ ಪಡದೆ ಹೆಗ್ಗಿಲ್ಲದೆ ಮಣ್ಣನ್ನ ಸಾಗಾಣಿಕೆ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಅಧಿಕಾರಿಗಳು ಕೂಡ ಈ ಒಂದು ವಿಷಯದಲ್ಲಿ ಶಾಮೀಲಾಗಿದ್ದಾರೆ. ಅವರ ಗಮನಕ್ಕೆ ಬಂದ್ರೂ ಕೂಡ ಯಾರು ಕೂಡ ಇತ್ತ ಗಮನ ಹರಿಸಿಲ್ಲ. ಈ ಒಂದು ಮೌನವಾಗಿ ಅವರೆಲ್ರಿಗೂ ಕೂಡ ಒಂದು ಶ್ರೀರಕ್ಷೆಯನ್ನ ನೀಡ್ತಾ ಇದ್ದಾರಾ ಅಧಿಕಾರಿಗಳು ಅನ್ನುವಂತಹ ಪ್ರಶ್ನೆ ಕೂಡ ಕಾಡ್ತಾ ಇರುವಂತದ್ದು. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿಯ ಗಂಟಿಗಾನಹಳ್ಳಿಯಲ್ಲಿ ಭೂಮಾಫಿಯಾ ಹೆಚ್ಚಾಗಿರುವಂತದ್ದು. ಇನ್ನು ಅಧಿಕಾರಿಗಳೆಲ್ಲರೂ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ತಮ್ಮ ಕೆಲಸವನ್ನ, ಸರ್ಕಾರಿ ಕೆಲಸವನ್ನ ಮುಗಿಸಿ ಮನೆಗಳಿಗೆ ತೆರಳಿದ್ರೆ ರಾತ್ರಿ ಈ ಒಂದು ದಂಧೆಕೋರರು ತಮ್ಮ ಕೆಲಸವನ್ನ ಶುರು ಹಚ್ಕೋತಾರೆ. ರಾತ್ರಿ ಇಡೀ ಆ ಒಂದು ಬೆಣಸೆ ಬೆಟ್ಟದ ಸಂಪತ್ತನ್ನ ಕರಗಿಸುವಂತಹ ಕೆಲಸದಲ್ಲಿ ಆ ಒಂದು ಸಾಹಸದಲ್ಲಿ ಮುಳುಗಿರ್ತಾರೆ. ರಾತ್ರೋರಾತ್ರಿ ಎಲ್ಲಾ ಲಾರಿಗಳನ್ನ ಫುಲ್ ಲೋಡ್ ಮಾಡಿ ಅವ್ರಿಗೆ ಯಾವ ಜಾಗಕ್ಕೆ ಬೇಕಾಗಿರುತ್ತೆ, ಎಷ್ಟು ಹಣಕ್ಕೆ ಬೇಕಾಗಿರುತ್ತೆ ಅಲ್ಲಿಗೆ ಅವರು ಕಳುಹಿಸಿ ಕೊಡುವಂತಹ ಕೆಲಸ ಮಾಡ್ತಾ ಇರುವಂತದ್ದು. ಇನ್ನು ಗಂಟಿಗಾನಹಳ್ಳಿ ಬೆಣಸೆ ಬೆಟ್ಟದಿಂದ ಒಂದಷ್ಟು ಮಣ್ಣನ್ನ ಲೋಡ್ ಮಾಡಿಕೊಂಡು ಅದು ಲೇಔಟ್ಗಳಿಗೆ ಹೋಗುತ್ತೆ. ಬೈಪಾಸಿನ ಲೇಔಟ್ಗೆ ಮಣ್ಣು ಸರಬರಾಜಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿರುವಂತದ್ದು. ಒಂದು ಲೋಡ್ ಅಂದ್ರೆ ಒಂದು ಲಾರಿ ಲೋಡ್ ಮಣ್ಣಿಗೆ 3000 ಹಣವನ್ನ ಪಡೆದುಕೊಳ್ತಾ ಇದ್ದಾರೆ. ಯಾರವರಿಗೆ ಇಷ್ಟೊಂದೆಲ್ಲ ಒಂದು ಅಧಿಕಾರ ಕೊಟ್ಟಿದ್ಯಾರು, ಈ ಒಂದು ರೀತಿ ಮಾಡಿ ಅಂತ ಹೇಳಿದ್ಯಾರು, ಯಾರ ಭಯ ಇಲ್ಲದೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಯಾರೆಲ್ಲ ಈ ಒಂದು ವಿಚಾರದಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇರುವಂತದ್ದು. ತಡರಾತ್ರಿ 9ರಿಂದ ಈ ಒಂದು ಕೆಲಸ ಶುರುವಾದ್ರೆ ಮುಂಜಾನೆ 5ರವರೆಗೂ ಜನರು ಯಾರು ಎಲ್ಲರೂ ಕೂಡ ಮಲಗಿರ್ತಾರೆ, ಅಧಿಕಾರಿಗಳು ಅವ್ರ ಪಾಡಿಗೆ ಮನೇಲಿರ್ತಾರೆ, ಯಾರ ಕಣ್ಣಿಗೂ ಕೂಡ ಈ ಒಂದು ಅಕ್ರಮ ಕಾಣೋದಿಲ್ಲ ಅನ್ನೋ ಯಾವುದೇ ರೀತಿ ಭಯ ಇಲ್ಲದೆ ನಮ್ಮ ಕೆಲಸವನ್ನ ನಾವು ಮುಗಿಸ್ಬೋದು. ಬೆಳಗ್ಗೆ ಯಾರಿಗೂ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಅದೇ ರೀತಿ ಇರುತ್ತೆ. ರಾತ್ರಿ ಎಲ್ಲ ತಮ್ಮ ಕೆಲಸವನ್ನ ಮುಗಿಸ್ಬಿಟ್ರೆ ಯಾರಿಗ್ ಗೊತ್ತಾಗುತ್ತೆ? ಇನ್ನು ಆ ಒಂದು ಬೆಟ್ಟಕ್ಕೆ ಬಂದು ನೋಡೋರು ಯಾರು, ನಮ್ಮನ್ನ ಕೇಳೋರು ಯಾರು, ಅಧಿಕಾರಿಗಳೆಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ ಅಂತ ಅಂದಾಗ ಯಾರು ನಮ್ಮನ್ನ ಪ್ರಶ್ನೆ ಮಾಡ್ತಾರೆ?
ಎಸ್, ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮೂರ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮೂರ್ತಿ, ಸುಮಾರು ಎಷ್ಟು ದಿನದಿಂದ ಈ ಒಂದು ಭೂಮಾಫಿಯಾ ನಡೀತಾ ಇದೆ, ಯಾರೆಲ್ಲರೂ ಶಾಮೀಲಾಗಿದ್ದಾರೆ ಅನ್ನುವಂಥ ವಿಚಾರ ಏನಾದರೂ ಗೊತ್ತಿದ್ಯಾ ಹೇಗೆ?
ಹೌದು ರಮ್ಯಾ, ಇದು ಕೊರಟಗೆರೆಯಲ್ಲಿ ನಿರಂತರವಾಗಿ ನಡೆದಿರುವಂತ ದಂಧೆ ಇದು. ಮಣ್ಣಿನ ಅಕ್ರಮ ಮಣ್ಣಿನ ಸಾಗಣೆ ಅನ್ನೋ ದಂಧೆ ಇದು. ಈ ಮಣ್ಣು ಸರಬರಾಜು ಮಾಡೋದಕ್ಕೆ ಕೊರಟಗೆರೆಯಿಂದ ಅಲ್ಲ, ತುಮಕೂರು ನಗರದಿಂದ ಸುಮಾರು ಎರಡು JCB, ಸುಮಾರು ಒಂದು 8-10 ಲಾರಿಗಳು ಪ್ರತಿ ರಾತ್ರಿನೂ ಇಲ್ಲಿ ಕೊರಟಗೆರೆಗೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೇಳುವಂತ ಅಧಿಕಾರಿಗಳು ರಾತ್ರಿ ಹೊತ್ತು ತಮ್ಮ ಮನೆಗಳಿಗೆ ಹೋದ್ಮೇಲೆ, ಸಂಜೆ 7-8 ಗಂಟೆ ಮನೆಗೆ ಹೋದ್ಮೇಲೆ ರಾತ್ರಿ 9 ಗಂಟೆಗೆ ಇವರ ಒಂದು ಕೆಲಸ ಸ್ಟಾರ್ಟ್ ಆಗೋದು ಕೊರಟಗೆರೆಯಲ್ಲಿ. ರಾತ್ರಿ 8 ಗಂಟೆಗೆ ಕೆಲಸ ಸ್ಟಾರ್ಟ್ ಆದ್ರೆ ಮುಂಜಾನೆ 5 ಗಂಟೆವರೆಗೂ ನಿರಂತರವಾಗಿ ಮಣ್ಣು ಸರಬರಾಜು ಆಗುತ್ತೆ. ಎಲ್ಲಿ ಸರಬರಾಜು ಆಗುತ್ತೆ ಅಂದ್ರೆ ಅವ್ರು ಹೇಳೋದು, ಇಲ್ಲ ನಾವು ತೋಟಕ್ಕೆ ಹೊಡಿತೀವಿ, ರೈತರು ಜಮೀನು ಹೊಡಿತೀವಿ ಅಂತ ಬಿಟ್ಟು ಸುಳ್ಳು ನೆಪ, ಕುಂಟು ನೆಪ ಹೇಳ್ತಾರೆ ಅಧಿಕಾರಿಗಳಿಗೆ. ಅದನ್ನ ಹೇಳ್ಬಿಟ್ಟು ಇವಾಗ ಲೇಔಟ್ ಎಲ್ಲಿ ಆಗುತ್ತೆ, ರಸ್ತೆ ಪಕ್ಕದಾಗೆ ರಾಜ್ಯ ಬೈಪಾಸ್ ರಸ್ತೆ ಅಕ್ಕಪಕ್ಕದಲ್ಲಿ ಯಾರು ಕೂಡ ವ್ಯವಸಾಯ ಮಾಡ್ತಾ ಇಲ್ಲ, ಎಲ್ಲ ಲೇಔಟ್ಗಳು ಅಂಗಡಿಗಳು ವಾಣಿಜ್ಯ ಉದ್ದೇಶಕ್ಕೋಸ್ಕರ ಬಳಸಿರೋದು. ಅಲ್ಲಿ ಓಡಿಸುವಂತ ಪ್ರಯತ್ನ ಆಗ್ತಿದೆ. ಈಗ ನೋಡಿ, ಈಗ ಈ ಸರ್ಕಾರದ್ದು ಬೆಟ್ಟ ಗುಡ್ಡ, ಸರ್ಕಾರದ್ದು ಮಣ್ಣು, ಸರ್ಕಾರದ್ದು ರಸ್ತೆ, ಇವರ ಒಂದು ದಂಧೆ ಇದರಲ್ಲಿ. ಒಂದು ಲೋಡಿಗೆ, ಪ್ರತಿ ಲೋಡಿಗೆ 3,000 ರೂಪಾಯಿಗೆ ಮಾರಾಟ, ಸರ್ಕಾರದ ಮಣ್ಣನ್ನ ಮಾರಾಟ ಮಾಡ್ತಾ ಇದ್ದಾರೆ ಲೇಔಟ್ಗಳಿಗೆ, ಲೇಔಟ್ ಮಾಲೀಕರಿಗೆ ಈ ಮಣ್ಣು ದಂಧೆಕೋರರು, ಭೂಮಾಫಿಯಾದವರು ಮಾರಾಟ ಮಾಡ್ತಾ ಇದ್ದಾರೆ. ಮಾರಾಟ ಮಾಡ್ತಿರೋ ವಿಚಾರ ಎಲ್ಲರಿಗೂ ಗೊತ್ತಿದ್ರು ಕೂಡ ಮೌನ ವಹಿಸಿರೋದು ಇವ್ರಿಗೆ ಪರೋಕ್ಷವಾಗಿ ಕೊಟ್ಟಿರೋ ಅಧಿಕಾರಿಗಳು ಕೊಟ್ಟಿರೋ ಶ್ರೀರಕ್ಷೆ ಅಂತ ಹೇಳ್ಬೋದು ರಮ್ಯಾ.
ಅಲ್ಲಿ ಏನು ಮಣ್ಣು ಸಾಗಾಣಿಕೆ ಆಗ್ತಿದೆ, ಆ ಒಂದು ಟೀಮ್ ಅನ್ನ ಲೀಡ್ ಮಾಡ್ತಾ ಇರೋರು ಯಾರು, ಅವರಿಗೆ ಯಾರಂತೆ ಪರ್ಮಿಷನ್ ಕೊಟ್ಟಿದ್ದು, ಅಧಿಕಾರಿಗಳಿಗೆ ಗೊತ್ತಿದ್ರು ಕೂಡ ಯಾಕೆ ಅವ್ರು ಮೌನ ವಹಿಸಿರೋದು ಅಂತ?
ಇವ್ರು ಯಾರ ಪರವಾನಗಿ ಕೂಡ ತಕೊಂಡಿಲ್ಲ. ಇವ್ರು ಏನು ಭೂಮಾಫಿಯಾ ದಂಧೆಕೋರಿದ್ದಾರೆ, ಇವ್ರು ಯಾರ ಪರ್ಮಿಷನ್ ಕೂಡ ತಗೊಂಡಿಲ್ಲ. ಗಣಿಗಾರಿಕೆ ಇದನ್ನ ಸಂಬಂಧಪಟ್ಟ ಗಣಿ ಇಲಾಖೆಯವರು ಮತ್ತೆ ಕಂದಾಯ ಇಲಾಖೆಯವರು ನೋಡ್ಬೇಕು. ನೋಡೋಂತ ಅಧಿಕಾರಿಗಳು ಯಾರು ಕೂಡ ಸಂಜೆ ರಾತ್ರಿ ಆದ್ಮೇಲೆ ರಾತ್ರಿ 8 ಗಂಟೆ ಮೇಲೆ ಯಾರು ಕೂಡ ಕೇಂದ್ರ ಸ್ಥಾನದಲ್ಲಿ ಯಾರು ಕೂಡ ವಾಸ ಇಲ್ಲ. ಈ ಗಣಿ ಇಲಾಖೆಯವರು ಯಾರು ಕೂಡ ಇಲ್ಲಿ ಇಲ್ಲ. ಈ ಲೇಔಟ್ ಕೆಲವು ಲೇಔಟ್ಗಳಿಗೆ ಅಕ್ರಮವಾಗಿ ಹಗಲೊತ್ತೆಲ್ಲ ಬ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ. ಬ್ಲಾಸ್ಟಿಂಗ್ ಮಾಡ್ತಿರೋ ವಿಚಾರ ಸಂಬಂಧಪಟ್ಟ ಕಂದಾಯ ಇಲಾಖೆ ಅಧಿಕಾರಿಗಳು ಮಾಹಿತಿ ಕೊಟ್ಟರು ಕೂಡ ಅವರು ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಲು ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ವಿಫಲ ಆಗಿ ಇಂಥ ಪರಿಸ್ಥಿತಿ ಕೊಡಗಿನಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು ರಮ್ಯ.
ಗ್ರಾಮಸ್ಥರು ಇಷ್ಟು ದಿನ ಕೂಡ ಏನು ಪ್ರತಿಭಟಿಸುವಂತಹ ಕೆಲಸ ಏನು ಮಾಡಿಲ್ವಾ ಗ್ರಾಮಸ್ಥರು?
ನಿಜವಾಗ್ಲೂ ಗ್ರಾಮಸ್ಥರ ಧ್ವನಿ ಎತ್ತರೆ, ಗ್ರಾಮಸ್ಥರನ್ನ ಅಕ್ಕಪಕ್ಕ ಗ್ರಾಮಸ್ಥರನ್ನ ಧ್ವನಿ ಎತ್ತರೆ ಅವ್ರಿಗೆಲ್ಲೇನ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದಾರೆ. ಹತ್ತಿಕ್ಕ ಅವ್ರಿಗೆಲ್ಲೇನ ಬೆದರಿಸಿ ಅವ್ರಿಗೆಲ್ಲೇನ ಸುಮ್ಮನಿಸುವಂತ ಕೆಲಸ ಕೂಡ ಆಗ್ತಿದೆ. ಗಣಿ ಇಲಾಖೆಯವರು ಇಲ್ಲಿ ಯಾರು ಬರೋದಿಲ್ಲ. ಗಣಿ ಇಲಾಖೆ ಮಾತ್ರ ತುಮಕೂರಲ್ಲಿದೆ ಅಷ್ಟೇ. ಗಣಿ ಇಲಾಖೆ ಅಧಿಕಾರಿಗಳು ಕೊಡಗಿಗೆ ಯಾವತ್ತೂ ಕೂಡ ಬಂದು ಸಾರ್ವಜನಿಕ ಅಹವಾಲಾಗ್ಲಿ, ಸಾರ್ವಜನಿಕ ಕುಂದುಕೊರತೆ ಆಗ್ಲಿ, ಸಾರ್ವಜನಿಕರಿಗೆ ದೂರ ಆಗ್ಲಿ ಸ್ವೀಕರಿಸುವಂತ ಕೆಲಸ ಗಣಿ ಇಲಾಖೆ ಇಲ್ಲಿವರೆಗೂ ಯಾವುದೇ ಅಧಿಕಾರಿಗಳು ಕೂಡ ಮಾಡಿಲ್ಲ. ಮಾಡದೇ ಇರೋದು ಒಂದು ದುರ್ದೈವ ಅಂತಾನೆ ಹೇಳ್ಬೋದು. ಗಣಿ ಇಲಾಖೆಯವರು ಕೊಡಗಿನಿಂದ ಕಾಣೆ ಆಗಿದ್ದಾರೆ. ಉದಾಹರಣೆಗೆ ಸುಮಾರು ಕೊಡಗಿನ ಅಕ್ಕಪಕ್ಕದಲ್ಲಿ ಬೈಪಾಸ್ ರಸ್ತೆಯಲ್ಲಿ, ಜಂಪೇಹಳ್ಳಿಯಲ್ಲಿ, ಸುಮಾರು ಹುಲಿಕುಂಡ ರಸ್ತೆಯಲ್ಲಿ ಅಕ್ರಮ ಲೇಔಟ್ಗಳಾಗಿದೆ. ಲೇಔಟ್ಗಳಿಗೆ ಸಾಕಷ್ಟು ಮಣ್ಣು, ಸಾವಿರಾರು ಲೋಡ್ ಮಣ್ಣು ಸರಬರಾಜು ಕೂಡ ಮೌನ ವಹಿಸಿರುವುದೇ ಇದಕ್ಕೆ ದೊಡ್ಡ ದುರಂತ ಅಂತ ಹೇಳ್ಬೋದು.
ಎಸ್ ಎಸ್, ರಾಜಕೀಯ ಪ್ರಭಾವಿಗಳು ಯಾರಾದ್ರೂ ಈ ಹಿಂದೆ ಇದ್ದಾರಾ ಅನ್ನುವಂತಹ ಮಾಹಿತಿ ಏನಾದ್ರೂ ಇದೆಯಾ?
ಹೌದು ರಮ್ಯಾ, ಇದೆಲ್ಲರಿಗೂ ಕೂಡ ಗೊತ್ತಿದ್ರು ಕೂಡ ಯಾರು ಗೊತ್ತಿಲ್ಲದಿರೋ ತರ ನಟಿಸ್ತಾರೆ, ನಟಿಸಿ ಅವ್ರಿಗೆ ಪರೋಕ್ಷವಾಗಿ ಬೆಂಬಲವನ್ನ ಕೊಡ್ತಾರೆ. ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಮಣ್ಣು ಸರಬರಾಜು ಮಾಡ್ತಾರೆ, ಸರಬರಾಜು ಮಾಡಿ ಲೇಔಟ್ಗೂ ಹೊಡಿತಾರೆ ಅಂತ ಮಾಹಿತಿ ಇದ್ರೂ ಕೂಡ ಯಾರು ಕೂಡ ಮಾತಾಡೋದಕ್ಕೆ ಹೋಗೋದಿಲ್ಲ, ಯಾರು ಕೂಡ ಹೇಳೋದಕ್ಕೆ ಹೋಗೋದಿಲ್ಲ, ಯಾರು ಕೂಡ ಕೇಳೋದಕ್ಕೆ ಹೋಗೋದಿಲ್ಲ. ಅಧಿಕಾರಿಗಳು ಇರ್ತಾರೆ, ಅಧಿಕಾರಿಗಳು ನೋಡ್ಕೊಂತಾರೆ ಅಂತ ಹೇಳ್ತಾರೆ. ಅಧಿಕಾರಿಗಳು ತುಂಬ ಕೊರಟಗೆರೆಗೆ ಬರೋದಿಲ್ಲ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಅವರೇ ನೋಡ್ಬೇಕು, ಅವರೇ ಅದಕ್ಕೆ ಫೈನ್ ಹಾಕ್ಬೇಕು, ಅವರೇ ಅದನ್ನ ತಪಾಸಣೆ ನಡೆಸಬೇಕು. ಸಾರಿಗೆ ಇಲಾಖೆ ನೋಡೇ ಇಲ್ಲ ಅವರು, ಸಾರಿಗೆ ಇಲಾಖೆ ಕಂಡೇ ಇಲ್ಲ, ಕೊರಟಗೆರೆಗೆ ಬರೋದಿಲ್ಲ. ಗಣಿ ಇಲಾಖೆಯವರು ಕೊರಟಗೆರೆಯಿಂದ ಕಾಣೆ ಆಗಿದ್ದಾರೆ. ಆ ಪರಿಸ್ಥಿತಿನ ಇಲ್ಲಿ ಇಷ್ಟೊಂದು ನಡೆಯೋದಕ್ಕೆ ಕಾರಣ ಆಗಿದೆ.
ಎಸ್ ಎಸ್, ಧನ್ಯವಾದಗಳು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದ್ ಕಡೆ ನೈಸರ್ಗಿಕ ಸಂಪತ್ತನ್ನ ಉಳಿಸ್ಬೇಕು ಅಂತ ಅಂದ್ಬಿಟ್ಟು ಹೋರಾಟ ಮಾಡ್ತಾ ಇರ್ತಾರೆ, ಇನ್ನೊಂದ್ ಕಡೆ ನೈಸರ್ಗಿಕ ಸಂಪತ್ತನ್ನ ಉಳಿಸ್ತೀವಿ ಅನ್ನುವಂತಹ ಹೆಸರಲ್ಲಿ ಅವರ ಸಂಪತ್ತನ್ನ ಹೆಚ್ಚು ಮಾಡ್ಕೋತಾ ಇದ್ದಾರೆ. ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ರಾತ್ರೋರಾತ್ರಿ ನಮ್ಮ ಕೆಲಸವನ್ನ ನಾವು ಮಾಡ್ಕೊಂಡ್ರೆ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಬೆಳಗ್ಗೆ ಬರ್ತಾರೆ, ಸಂಜೆ ಹೋಗ್ತಾರೆ. ನಾವು ರಾತ್ರೋರಾತ್ರಿ ನಾವು ಕೆಲಸವನ್ನ ಮಾಡ್ಕೊಂಡ್ರೆ ಯಾರಿಗ್ ಗೊತ್ತಾಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಯಾವುದೇ ಒಂದು ಭಯವಿಲ್ಲದೆ ಎಲ್ಲಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗೆ ಒಂದು ಗಾಳಿಗೆ ತೂರಿ ಅವರ ಕೆಲಸವನ್ನ ಅವ್ರು ಮಾಡ್ಕೋತಾ ಇದ್ದಾರೆ. ಇನ್ನು ಇದರಿಂದ ಎಷ್ಟೆಲ್ಲ ಸಮಸ್ಯೆಗಳಾಗುತ್ತೆ. ಕೊರಟಗೆರೆ ಅಂದಿದ ತಕ್ಷಣ ಎಷ್ಟೆಲ್ಲ ಒಂದು ರಸ್ತೆಗಳ ಬಗ್ಗೆ ಎಷ್ಟೆಲ್ಲ ಒಂದು ತೊಂದರೆಗಳಿದೆ. ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿರುವಂತದ್ದು, ಮಳೆ ಬಂದ್ರೆ ಸಾಕು ರಸ್ತೆ ಸಂಪೂರ್ಣವಾಗಿ ಹಾಳಾಗುತ್ತೆ, ಭಾರಿ ಗಾತ್ರದ ವಾಹನಗಳು ಓಡಾಡುತ್ತೆ. ಇನ್ನು ಕ್ರಷರ್ಗಳ ಸಮಸ್ಯೆ, ಅಕ್ರಮವಾಗಿ ಗಣಿಗಾರಿಕೆಯನ್ನ ನಡೆಸ್ತಾ ಇದ್ದಾರೆ. ಅದೆಲ್ಲದರ ಜೊತೆ ಮಣ್ಣನ್ನ ಅಕ್ರಮವಾಗಿ ಸಾಗಾಣಿಕೆ ಮಾಡುವಂತಹ ಸಮಸ್ಯೆ ಕೂಡ ಇದೆ. ಯಾರಿಗೂ ಕೂಡ ಗೊತ್ತಿಲ್ಲದೆ ನಡೀತಾ ಇರೋದೇನಲ್ಲ, ಎಲ್ಲರಿಗೂ ಕೂಡ ಗೊತ್ತಿದೆ. ಗ್ರಾಮಸ್ಥರು ಕೂಡ ಹಲವಾರು ಬಾರಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಗ್ರಾಮಸ್ಥರೇನಾದ್ರೂ ಈ ಒಂದು ವಿಚಾರವಾಗಿ ಉಸಿರನ್ನ ಬಿಟ್ರೆ ಅವರಿಗೆ ಒಂದು ತಂದಿಕ್ಕುವಂತ ಕೆಲಸ ಮಾಡೋದು, ಹೆದರಿಸುವಂತಹ ಕೆಲಸ ಮಾಡೋದು, ನಿಮಗೆ ಯಾಕೆ ಬೇಕು, ದೊಡ್ಡವರೇನೋ ಮಾಡ್ಕೊಂತಾ ಇರುವಂತಹ ಕೆಲಸ ಅನ್ನುವಂಥ ನಿಟ್ಟಿನಲ್ಲಿ ಭಯ ಇಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲಾ ವಿಚಾರ ಗೊತ್ತಿದ್ರು ಅಧಿಕಾರಿಗಳು ಮೌನ ವಹಿಸಿರೋದು ಯಾಕೆ? ನಿಮಗೆ ಎಷ್ಟು ಕೊಟ್ಟಿದ್ದಾರೆ? ನಿಮ್ಮ ಲೇಔಟ್ಗಳಿಗೆ ಏನಾದ್ರೂ ಮಣ್ಣನ್ನ ಸರಬರಾಜು ಮಾಡ್ತಾ ಇದ್ದಾರಾ ಅಂತ ಅಂದ್ರೆ ನಿಮ್ಗೂ ಕೂಡ ಪರ್ಸನಲ್ ಆಗಿ ಏನಾದ್ರೂ ಇವ್ರ ಜೊತೆ ಲಿಂಕ್ ಇದ್ಯಾ? ನೀವೆಷ್ಟು ಹಣ ಪಡ್ಕೊಂಡಿದ್ದೀರಾ? ಎಲ್ಲಾ ಗೊತ್ತಿದ್ರು ಕೂಡ ಮೌನ ವಹಿಸಿರೋದು ಯಾಕೆ? ಏನೋ ಇದರ ವಿಚಾರವಾಗಿ ರಾಜಕೀಯ ಪ್ರಭಾವಿಗಳೇನಾದ್ರೂ ಭಾಗಿಯಾಗಿದ್ದಾರೆ, ಎಲ್ಲರೂ ಕೂಡ ಮೌನ ವಹಿಸಿರೋದು ಯಾಕೆ? ಏನಾದ್ರೂ ಕೂಡ ಅಧಿಕಾರಿಗಳು ಇತ್ತ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಪರವಾನಗಿ ಕೊಟ್ಟಿದ್ಯಾರು, ನಿಮ್ಗೆ ಈ ಒಂದು ಅಕ್ರಮವಾಗಿ ಮಣ್ಣನ್ನ ಸಾಗಾಣಿಕೆ ಯಾಕೆ ಮಾಡ್ತಾ ಇದ್ದೀರಾ ಅನ್ನುವಂಥ ವಿಚಾರವಾಗಿ ತನಿಖೆಯನ್ನ ನಡೆಸಿ ಆ ಒಂದು ನೈಸರ್ಗಿಕ ಸಂಪತ್ತನ್ನ ಕಾಪಾಡುವಂತಹ ಕೆಲಸ ಮಾಡ್ಬೇಕಾಗಿದೆ.